ನಮಸ್ಕಾರ, ನಿಮಗೆ Kannada Defense News ಚಾನೆಲ್ಗೆ ಸ್ವಾಗತ. ರಕ್ಷಣಾ ತಂತ್ರಜ್ಞಾನದ ನಿಖರ ವಿಶ್ಲೇಷಣೆ. ಎಲ್‌ಆರ್‌ಡಿಇ ಬೃಹತ್ ಸಕ್ರಿಯ array antenna units ಹೊಂದಿರುವ ದೀರ್ಘ-ಶ್ರೇಣಿಯ ಯುದ್ಧ ಹಡಗು ಆಧಾರಿತ ರಾಡಾರ್ಗಳಿಗಾಗಿ ಟೆಂಡರ್ ಆಹ್ವಾನಿಸಿದೆ. ಭಾರತದ ಕಡಲ ಕಣ್ಗಾವಲು ಮತ್ತು ಟ್ರ್ಯಾಕಿಂಗ್ ಸಾಮರ್ಥ್ಯಗಳನ್ನು ಬಲಪಡಿಸುವ ನಿಟ್ಟಿನಲ್ಲಿ ರಕ್ಷಣಾ ಸಂಶೋಧನೆ ಮತ್ತು ಅಭಿವೃದ್ಧಿ ಸಂಸ್ಥೆ (DRDO) ಪ್ರಯೋಗಾಲಯವಾದ ಎಲೆಕ್ಟ್ರಾನಿಕ್ಸ್ ಮತ್ತು ರಾಡಾರ್ ಡೆವಲಪ್ಮೆಂಟ್ ಎಸ್ಟಾಬ್ಲಿಷ್ಮೆಂಟ್ (LRDE) ಹಡಗು ಆಧಾರಿತ ಪ್ಲಾಟ್ಫಾರ್ಮ್ಗಳಿಗಾಗಿ ನಿರ್ದಿಷ್ಟವಾಗಿ ವಿನ್ಯಾಸಗೊಳಿಸಲಾದ ಮುಂದಿನ ಪೀಳಿಗೆಯ ಲಾಂಗ್-ರೇಂಜ್ ರಾಡಾರ್ ವ್ಯವಸ್ಥೆಯ ಅಭಿವೃದ್ಧಿಗಾಗಿ ಟೆಂಡರ್ ಹೊರಡಿಸಿದೆ. ಈ ವ್ಯವಸ್ಥೆಯ ಹೃದಯಭಾಗದಲ್ಲಿ ಎರಡು ಬೃಹತ್ Active Array Antenna Units (AAAUs) ಇವೆ. ಪ್ರತಿಯೊಂದೂ 6 ಮೀಟರ್ x 6 metre x 0.8 metre ಅಳತೆ ಹೊಂದಿದ್ದು, 25 ಟನ್ ತೂಕವಿದೆ. ಈ ಅತ್ಯಾಧುನಿಕ ರಾಡಾರ್ ಅರ್ರೇಗಳು ಭಾರತದ ಭವಿಷ್ಯದ ನೌಕಾ ಸಂವೇದಕ ಸೂಟ್ನ ನಿರ್ಣಾಯಕ ಅಂಶವಾಗುವ ದೃಷ್ಟಿ ಹೊಂದಿದೆ. ಇವು ಆಧುನಿಕ ಕಡಲ ಯುದ್ಧಕ್ಕಾಗಿ ವಿಸ್ತರಿತ ಪತ್ತೆ ವ್ಯಾಪ್ತಿಗಳು ಮತ್ತು ಟ್ರ್ಯಾಕಿಂಗ್ ಸಾಮರ್ಥ್ಯಗಳನ್ನು ಒದಗಿಸುತ್ತವೆ. ಇದು ಬ್ಯಾಲಿಸ್ಟಿಕ್ ಮಿಸೈಲ್ defence (BMD), ವಾಯು ಕಣ್ಗಾವಲು ಏರ್ ಸರ್ವಿಲೆನ್ಸ್ ಮತ್ತು ದೀರ್ಘ-ಶ್ರೇಣಿಯ ಗುರಿ ಮೇಲಿನ ದಾಳಿ ಲಾಂಗ್-ರೇಂಜ್ ಟಾರ್ಗೆಟ್ ಎಂಗೇಜ್ಮೆಂಟ್ ಒಳಗೊಂಡಿದೆ. ಈ ಪ್ರತಿ AAAUನ ಅಗಾಧ ಗಾತ್ರ ಮತ್ತು ತೂಕವನ್ನು ಗಮನಿಸಿದರೆ, ಈ ಘಟಕಗಳನ್ನು ಉತ್ಪಾದನಾ ಘಟಕದಿಂದ ಏಕೀಕರಣ ಅಥವಾ ನಿಯೋಜನೆ ಸ್ಥಳಕ್ಕೆ ಸಾಗಿಸುವುದು ಗಣನೀಯ ಲಾಜಿಸ್ಟಿಕಲ್ ಮತ್ತು ರಚನಾತ್ಮಕ ಸವಾಲುಗಳನ್ನು ಒಡ್ಡುತ್ತವೆ. ಟೆಂಡರ್ ದಾಖಲೆಗಳ ಪ್ರಕಾರ, ಈ ರಾಡಾರ್ ಪ್ಯಾನೆಲ್ಗಳನ್ನು ಕಸ್ಟಮ್ ವಿನ್ಯಾಸಗೊಳಿಸಿದ ಸಾರಿಗೆ ಫಿಕ್ಸ್ಚರ್ಗಳಿಗೆ ಅಳವಡಿಸಲಾಗುವುದು. ಇವು ರಸ್ತೆ ವಾಹನಗಳ ಮೂಲಕ ಸಾಗಿಸುವಾಗ ಈ AAAUಗಳನ್ನು ಸುರಕ್ಷಿತವಾಗಿ ಹಿಡಿದಿಡಲು ವಿನ್ಯಾಸಗೊಳಿಸಲಾಗಿದೆ. ಸಾಗಣೆಯ ಸಮಯದಲ್ಲಿ ಈ AAAUಗಳು ವಿವಿಧ ಅಸ್ಥಿರ ಹೊರೆಗಳನ್ನು ಎದುರಿಸುವ ನಿರೀಕ್ಷೆಯಿದೆ. ಇದು ಅವುಗಳ ರಚನಾತ್ಮಕ ಸಮಗ್ರತೆ ಮತ್ತು ಕಾರ್ಯಾಚರಣೆಯ ವಿಶ್ವಾಸಾರ್ಹತೆಯ ಮೇಲೆ ಪರಿಣಾಮ ಬೀರಬಹುದು. ಈ ತೊಂದರೆಗಳು ಹೀಗಿವೆ. ಬ್ರೇಕಿಂಗ್ ಮತ್ತು ವೇಗವರ್ಧನೆಯಿಂದ ಉಂಟಾಗುವ ಬಲಗಳು, ರಸ್ತೆ ಉಬ್ಬುಗಳು ಮತ್ತು ರಸ್ತೆಯಲ್ಲಿನ ಹಳ್ಳ-ಕೊಳ್ಳಗಳಿಂದ ಉಂಟಾಗುವ ಪರಿಣಾಮಗಳು, ಒರಟು ಪ್ರದೇಶದಿಂದ ನಿರಂತರ ಕಂಪನಗಳು, ಬೋಲ್ಟ್ಗಳ ಸಡಿಲಗೊಳ್ಳುವಿಕೆ, ವೆಲ್ಡಿಂಗ್ ಜಾಯಿಂಟ್ನ ಬಲ ಕಡಿಮೆ ಮತ್ತು ಜಾಯಿಂಟ್ ಬೇರ್ಪಡಿಕೆಯಿಂದ ಯಾಂತ್ರಿಕ ವೈಫಲ್ಯಗಳ ಅಪಾಯಗಳು ಸಂಭವಿಸಬಹುದು. ಈ ಸವಾಲುಗಳನ್ನು ಕಡಿಮೆ ಮಾಡಲು ಎಲ್‌ಆರ್‌ಡಿಇ ಒಂದು ದೃಢವಾದ ರಕ್ಷಣಾತ್ಮಕ ಕ್ಯಾನೋಪಿ ಸಿಸ್ಟಮ್ ಅನ್ನು ಅಭಿವೃದ್ಧಿಗೆ ಕರೆ ನೀಡಿದೆ. ಈ ಕ್ಯಾನೋಪಿ AAAUಗಳನ್ನು ಭೌತಿಕ ಹಾನಿ ಮತ್ತು ಮಳೆ, ಧೂಳು ಮತ್ತು ತಾಪಮಾನ ಏರಿಳಿತಗಳಂತಹ ಕಠಿಣ ಪರಿಸರ ಪರಿಸ್ಥಿತಿಗಳಿಂದ ರಕ್ಷಿಸುವುದಲ್ಲದೆ, ರಸ್ತೆ ಸಾರಿಗೆ ಸಮಯದಲ್ಲಿ ಎದುರಾಗುವ ಯಾಂತ್ರಿಕ ಒತ್ತಡಗಳ ಸಂಪೂರ್ಣ ಸ್ಪೆಕ್ಟ್ರಮ್ ಅನ್ನು ತಡೆದುಕೊಳ್ಳುವ ರಚನಾತ್ಮಕ ಸಾಮರ್ಥ್ಯವನ್ನು ಹೊಂದಿರಬೇಕು.
ಟೆಂಡರ್ ಇಂಜಿನಿಯರಿಂಗ್ ವಿಶ್ಲೇಷಣೆ ಮತ್ತು ಸಿಮ್ಯುಲೇಶನ್ ಮತ್ತು ಭೌತಿಕ ಪರೀಕ್ಷೆಯ ಮೂಲಕ ಮೌಲ್ಯೀಕರಣದ ಪ್ರಾಮುಖ್ಯತೆಯನ್ನು ಒತ್ತಿಹೇಳುತ್ತದೆ. ವಿನ್ಯಾಸವು ಸಾರಿಗೆ ಸುರಕ್ಷತಾ ಮಾನದಂಡಗಳು ಮತ್ತು ನಿಯೋಜನೆಯ ನಂತರದ ಮಿಷನ್ ಕ್ರಿಟಿಕಲ್ ರಾಡಾರ್ ಕಾರ್ಯಕ್ಷಮತೆಯ ನಿಯತಾಂಕಗಳೆರಡನ್ನೂ ಪೂರೈಸುತ್ತದೆ ಎಂದು ಖಚಿತಪಡಿಸುತ್ತದೆ. ಈ ಲಾಂಗ್ ರೇಂಜ್ ರಾಡಾರ್ ಉಪಕ್ರಮವು ಸುಧಾರಿತ ಹಡಗು ಆಧಾರಿತ ಸಂವೇದಕ ವ್ಯವಸ್ಥೆಗಳ ಸ್ಥಳೀಯ ಅಭಿವೃದ್ಧಿಯ ಭಾರತದ ಪ್ರಯತ್ನಗಳಲ್ಲಿ ಮಹತ್ವದ ಮೈಲುಗಲ್ಲನ್ನು. ಈ AAAUಗಳ ಪ್ರಮಾಣ ಮತ್ತು ನಿರ್ದಿಷ್ಟತೆಯು ದೊಡ್ಡ ಯುದ್ಧ ನೌಕೆಗಳಿಗಾಗಿ, ಬಹುಶಃ ವಿಮಾನವಾಹಕ ನೌಕೆಗಳು ಅಥವಾ ಭವಿಷ್ಯದ ವಿಧ್ವಂಸಕ ನೌಕೆಗಳಿಗಾಗಿ ವಿನ್ಯಾಸಗೊಳಿಸಲಾದ ರಾಡಾರ್ ವ್ಯವಸ್ಥೆಯನ್ನು ಸೂಚಿಸುತ್ತದೆ. ಇದು ವಾಯು ರಕ್ಷಣೆಯಿಂದ ಹಿಡಿದು ಯುದ್ಧಭೂಮಿ ಮಟ್ಟದ ಕ್ಷಿಪಣಿ ಟ್ರ್ಯಾಕಿಂಗ್ ವರೆಗಿನ ಬಹು ಡೊಮೇನ್ ಪಾತ್ರಗಳನ್ನು ಹೊಂದಿದೆ. LRDE ಯಿಂದ Active Electronically Scanned Array AESA radar ತಂತ್ರಜ್ಞಾನಗಳಲ್ಲಿನ ಹಿಂದಿನ ಬೆಳವಣಿಗೆಗಳೊಂದಿಗೆ ಈ ಯೋಜನೆಯು ಆಮದು ಅವಲಂಬನೆಯನ್ನು ಕಡಿಮೆ ಮಾಡುವಾಗ ತನ್ನ ಕಡಲ ಪರಿಸ್ಥಿತಿಯ ಅರಿವು ಮತ್ತು ಪದರಗಳ ರಕ್ಷಣಾ ಮೂಲಸೌಕರ್ಯವನ್ನು ಬಲಪಡಿಸುವ ಭಾರತದ ಬದ್ಧತೆಯನ್ನು ಪ್ರತಿಬಿಂಬಿಸುತ್ತದೆ.
ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ, ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.